ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ and welcome back to my channel. ಇದು ಸೋಮವಾರ ದಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ 7:30 ಹತ್ತತ್ರ ಆಗಿತ್ತು. ಇನ್ನು ನಾನು ಕೂಡ ನನ್ನ ಪಾಪು ಎಲ್ಲ ಫ್ರೆಶ್ ಅಪ್ ಆಗಿ, ನಿಮಗೆ ತಮ್ಮನೇಲಿ ನೋಡಿದ್ರೇ ಗೊತ್ತಾಗಿರುತ್ತೆ ಎಲ್ಲಿ ಹೋಗಿರ್ತೀವಿ ಅಂತ. ಇನ್ನು ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಇವಾಗ ನಮ್ಮ ಮನೆಯವ್ರ ಕೈಲಿ ನಾವು ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಹಾಕ್ಸ್ಕೊಳ್ಳೋಣ ಅಂತ ಹಾಕ್ಸ್ಕೊತಾ ಇದ್ದೀವಿ. ಇನ್ನು ನಮ್ಮ ಪಾಪುಗಂತೂ ಫುಲ್ ಖುಷಿಯಾಗಿದ್ಲು.
ಗಬ್ಬು ಗಬ್ಬು ಇಲ್ಲಿ.
ಇನ್ನು ಮದ್ದೂರು ಬಸ್ ಸ್ಟಾಪ್ಗೆ ಬಂದ್ವಿ. ಇನ್ನು ನಮ್ಮ ಮನೆಯವ್ರು ಬಿಟ್ಕೊಟ್ಬಿಟ್ಟು ಹೋದರು. ಇನ್ನು ಸೋಮವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಬಸ್ಗಳು ಎಲ್ಲನೂ ಕೂಡ ಇನ್ನು ಸ್ಟಾಪೇ ಕೊಡ್ತಿರ್ಲಿಲ್ಲ ಒಂದೊಂದು. ಹಾಗೋ ಹೀಗೋ ಮಾಡಿಕೊಂಡು ಮಳವಳ್ಳಿಗೆ ರೀಚ್ ಆದ್ವಿ. ಇನ್ನು ಮಳವಳ್ಳಿಯಿಂದ ನಮ್ಮ ಫ್ರೆಂಡ್ ಕೂಡ ಬರ್ತಿದ್ರು. ಅಷ್ಟರಲ್ಲಿ ನಾನು ಮತ್ತು ನಮ್ಮ ಪಾಪು ಕೂಡ, ಅವಳು ಚಾಕ್ಲೇಟ್ ಬೇಕು ಅಂತ ಅಂದ್ಲು. ಹಾಗೆ ಇಬ್ಬರು ಕೂಡ ಮಾಡ್ತಿದ್ವಿ. ಹಿಂಗೋ ಬಂದರು ಅವರು ಕೂಡ. ಇನ್ನು ನಮಗೆ ಸೀಟೇ ಇರಲಿಲ್ಲ, ಫುಲ್ ರಶ್ ಇತ್ತು. ಹಾಗೆ ಹೀಗೋ ಮಾಡಿಕೊಂಡು ಕೊಳ್ಳೇಗಾಲ ಹತ್ತತ್ರ ಹೋದಾಗ ನಮಗೆ ಸೀಟ್ ಸಿಕ್ಕಿದ್ದು. ಸ್ವಲ್ಪ ದೂರ ಹೋಗ್ತಾ ಇದ್ದಂಗೆ ಇವರಿಬ್ಬರು ಕೂಡ ನಿದ್ದೆಗೆ ಹೋಗ್ತಾಯಿದ್ರು. ಇನ್ನು ಅವಳು ಗುಡ್ಡುನು ಕೂಡ ಅಷ್ಟೇ, ಅವಳು ಸ್ವಲ್ಪ ಎದ್ದಿದ್ಲು ಅಷ್ಟೇ. ಇನ್ನು ನಮ್ಮ ಪಾಪು ಅಂತೂ ಫುಲ್ ನಿದ್ದೆಗೆ ಹೋಗ್ಬಿಡ್ತಾಯಿದ್ಲು. ನೋಡಿ, ಬಸ್ಸಲ್ಲೂ ಕೂಡ ತುಂಬಾ ರಶ್ ಇತ್ತು. ಸೋಮವಾರ ಅಂತೂ ಹೋಗಲೇಬೇಡಿ ಅಂತ ಹೇಳ್ತೀನಿ ಈ ದೇವಸ್ಥಾನಕ್ಕೆ. ಯಾಕಂದರೆ ಅದ್ರ ವಾರ ಸೋಮವಾರ ಆಗಿರೋದ್ರಿಂದ. ಇನ್ನು ನಾವು ಹಬ್ಬ ಎಲ್ಲ ಮುಗೀತಲ್ವ, ಹಾಗಾಗಿ ರಶ್ ಇರಲ್ಲ ಅಂದ್ಕೊಂಡು ಹೊರಟ್ವಿ. ಬಟ್ ಆಗೋ ಈಗೋ ರೀಚ್ ಆದ್ವಿ. ಇನ್ನು ಈ ಪಾಪುಗಂತೂ ಪಾಪ ನಿದ್ದೆ ಮಾಡಿ ಎದ್ದಿದ್ಲಲ್ವ, ಅವ್ಳಿಗೆ ಇನ್ನೂ ಎಷ್ಟೊತ್ತು ಅಂತ ಕೂತ್ಕೋತಾರೆ, ನಮಗೂ ನಿಜ ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಅದರಲ್ಲೂ ಇದು ಫಸ್ಟ್ ಟೈಮ್ ನಾನು ಬಸ್ಸಲ್ಲಿ ಹೋಗ್ತಾ ಇರೋದು ಈ ದೇವಸ್ಥಾನಕ್ಕೆ. ಯಾಕಂದರೆ ಯಾವಾಗಲೂ ನಾವು ಕಾರಲ್ಲಿ ಹೋಗ್ತಿದ್ವಿ ನಮ್ಮ ಮನೆಯವರೆಲ್ಲ ಸೇರಿ. ಇದೇ ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು. ಇನ್ನು ರೀಚ್ ಆದ್ವಿ. ನೋಡಿ ಎಷ್ಟು ರಶ್ ಇದ್ದಾರೆ ಅಂತ.
ಈ ಕಡೆ ಅಲ್ವಾ ಹೋಗೋದು ದರ್ಶನಕ್ಕೆ? ಇಲ್ಲಿ.
ಬಸ್ ಸ್ಟಾಪಿಂದ ಇಳಿದು ದೇವಸ್ಥಾನ ಹತ್ರ ಬಂದ್ವಿ. ಇನ್ನು ಆ ಲೈನ್ ನೋಡಿದ್ರೆ ನಮಗೆ ಮಕ್ಕಳು ಇಟ್ಕೊಂಡು ನಿಜವಾಗ್ಲೂ ನಾವು ಇವತ್ತು ದರ್ಶನ ಮಾಡೋಕ್ಕಾಗಲ್ಲ ಅಂತ ಅನಿಸ್ಬಿಡ್ತು. ಅಷ್ಟೊಂದು ರಶ್ ಇತ್ತು. ಇನ್ನು ಇಲ್ಲಿ ಟಿಕೆಟ್ ಕೊಡ್ತಾರಲ್ವ ಬೇಗ ಹೋಗೋ ಥರ, ಅದು ಟಿಕೆಟ್ನ 250 ರೂಪಾಯಿ ಏನೋ ಒಬ್ರಿಗೇನೋ ಇತ್ತು. ಆ ಟಿಕೆಟ್ನೇ ತೊಗೊಂಡು ಹೋಗೋಣ ಅಂತ ಇವಾಗ ನಾವು ವಾಪಸ್ ಬಂದ್ಬಿಡ್ತಾ ಇದ್ದೀವಿ. ಮಕ್ಕಳು ಕಟ್ಕೊಂಡು ಹೋದ್ರಂತೂ ಅಂದರೆ ಫ್ರೀಯಾಗಿ ಹೋಗಿದ್ದು ಬರಬೇಕು, ಬಟ್ ಓನ್ ವೆಹಿಕಲ್ ಆದರೆ ಹೋಗಿ ಬರ್ಬೋದು. ನಮ್ಮದು ಬಸ್ಸಲ್ಲಿ ಬಂದಿರೋದ್ರಿಂದ ಆಗ್ತಿರ್ಲಿಲ್ಲ. ಹಾಗಾಗಿ ನಾವು ಸ್ಪೆಷಲ್ ಟಿಕೆಟ್ನೇ ತೊಗೊಂಡು 250 ರೂಪಾಯಿ ಪರ್ ಹೆಡ್ ಬಿತ್ತು. ಅದನ್ನು ತಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಇದರಲ್ಲಿ ಹೋಗಿದ್ರಿಂದ ಒಂದು ಅರ್ಧ ಗಂಟೆಗೆಲ್ಲ ನಾವು ಹೊರಗಡೆ ಬಂದೇ ಬಿಟ್ವಿ. ಇಲ್ಲೇನು ಈಸಿ ಇತ್ತು.
ಉಭಯ ಕುಶಲ ಚಿರಂಜೀವನ ಪ್ರಸುತ ಭರಿತ ಮಂಜುಳತರ ಶೃಂಗಾರೇ ಸಂಚಾರೇ.
ಕೊಡ್ಲಾ?
ಗಬ್ಬು ಗಬ್ಬು ಗಬ್ಬು.
ಅಲ್ಲಿ ಆನೆ ತೋರಿಸ್ತೀನಿ ನಡಿ ಈಗ.
ಸುಬ್ಬು, ಸೈಡಿಗೆ ಬಾ, ಈ ಕಡೆ ಬಾ, ಅಲ್ಲಡಿ. ಮಾಡು.
ಹಾಯ್. ಈ ಕಡೆಯಿಂದ ಹೋಗ್ಬೇಕಾದ್ರೆ ಏನೂ ಅನಿಸಿಲ್ಲ, ಬಟ್ ಆ ಕಡೆಯಿಂದ ಬರಬೇಕಾದ್ರಂತೂ ತುಂಬಾ ರಿಸ್ಕ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ನಾವು ಯಾರ್ಯಾರಿಗೋ ಬ್ಯಾಗು ಮತ್ತು ವೇಲೆಲ್ಲ ಕೊಟ್ಟು ಸೀಟ್ನ ಹಾಕ್ಸ್ಕೊಂಡಿದ್ದಕ್ಕೆ ಸರಿ ಹೋಯಿತು. ಇನ್ನು ನಾವು ಮುಂದೆಗಡೆಯಿಂದ ಹತ್ತಿ ಬರ್ತೀವಿ ಅಂತಂದರೆ ಯಾವುದೇ ಕಾರಣಕ್ಕೂ ನಮಗೆ ಸೀಟ್ ಸಿಗ್ತಿರ್ಲಿಲ್ಲ. ಇನ್ನು ಈ ಸೆಕೆ ಒಳಗಡೆ ಮಕ್ಕಳು ಕರ್ಕೊಂಡಂತೂ ನಿಜವಾಗ್ಲೂ ಬರೋಕ್ಕಾಗಲ್ಲ. ಅದರಲ್ಲೂ ಸೋಮವಾರ ಅಂತೂ ಹೋಗಲೇಬೇಡಿ ಅಂತ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. See you then next video. Bye.